ಡ್ಯಾಡಿ, ನಿಂಗೊಂದು ಕತೆ ಇಲ್ಲ?
ಓ ಹಾ ಹೇಳು.
ಒಂದೂರಲ್ಲಿ ಒಂದು ರಾಜ ಇದ್ದಂತೆ.
ಹಾ ಹಾ ಹಾ
ಆ ರಾಜ ತುಂಬಾ ಚೆನ್ನಾಗಿದ್ದಂತೆ.
ಹಾ ಹಾ
ಅವಾಗ ಏನಾಯ್ತು, ಅವನಿಗೊಂದು ಬೆಕ್ಕಿತ್ತು ಅಂತ.
ಹಾ
ಆ ಬೆಕ್ಕು ರಾಜ
ಹಾ
ರಾಣಿ ತರ ಇತ್ತು.
ಹಾ
ಆ ರಾಣಿ ಅದು ತುಂಬಾ ಚೆನ್ನಾಗಿತ್ತಂತೆ.
ಹಾ
ಬೆಳ್ಳಿಗೆ ಬ್ಲಾಕಿಗೆ ಎಲ್ಲ
ಬೆಳ್ಳಗ್ ಬ್ಲಾಕಿಗೆ.
ಬ್ಲಾಕಿಗೆ ವೈಟಿಗೆ
ಹಾ
ಹಾ
ಚೆನ್ನಾಗಿತ್ತಂತೆ.
ಹಾ
ಅವಾಗ ಒಂದು ರಾಣಿ ಬಂತು.
ಹಾ ಹಾ
ರಾಜ ರಾಜ ಬೆಕ್ಕು ತಿತ್ತೆ ರಾಜ ಅಂತ ಹೇಳ್ತದೆ ಅಂತೆ.
ಬೆಕ್ಕು.
ಬೆಕ್ಕು ರಾಜ ರಾಜ ನಂಗೆ ಬೆಕ್ಕು ತಿತ್ತೆ ರಾಜ ಅಂತ ಹೇಳಿ
ಹಾ ಏನ್ ಹೇಳ್ತಿದ್ಯ? ಬೆಕ್ಕು ಒತ್ತಿತೀಯ ಅಂದ್ರೆ?
ಕೂತ್ಬಿಟ್ಟ.
ಓ, ಕೊಟ್ಬಿಡ್ತೀಯ. ಓಕೆ ಓಕೆ, ಆಮೇಲೆ?
ಆಮೇಲೆ ಅವರು ಕೊಡಲ್ಲ, ಆ ರಾಣಿನ ಎತ್ಕೊಂಡು ಹೋಗ್ಬಿಡುತ್ತೆ.
ಹಾ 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 ಹಾ
ಆ ರಾಣಿ ಬೆಕ್ಕನ ಕಟ್ ಮಾಡಿ ತಿನ್ಬಿಡುತ್ತೆ ಆ ದೀವ.
ಹಾ ಹಾ ಹಾ
ಅವಾಗ ಆ ದೀವ ಫ್ರೆಂಡ್ ಫಿಂಗ್ ಅದು ಕಾಲು ಇದು ಹ್ಯಾಂಡು ಎಲ್ಲ ಕಟ್ಟಾಗ್ಬಿಟ್ಟು ಅಂತೆ.
ಹಾ ಆವಾಗ
ಆವಾಗ ಅವನ್ ರಾಜ ನೋಡ್ತಾ ಅವನು ಎದುರ್ಕೊಂಡು ಊರೋಗ್ಬಿಟ್ಟ ಅಂತ.
ಹ್ಮ್ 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 ಹ್ಮ್
ಓರ್ ಹೋಗ್ಬಿಟ್ಟ ಕಾರ್ತಿಕ, not ಓಡೋಗ್ಬಿಟ್ಟ, ಓರ್ ಹೋಗ್ಬಿಟ್ಟ.
ಮತ್
ಹ್ಮ್
ಹಾ
ಅವನು ಅವನಿಗೆ ಯಾವ ಗಾರೆ ಇತ್ತು ಅಂತೆ, ಎಂತ ಸಿಗ್ತಾರೆ
ಹ್ಮ್ ಅಯ್ಯಯ್ಯೋ. ಹಾ ಹಾ
ರಾಜಂಗೆ.
ರಾಜಗೆ ಎಂತ ಸಿಗ್ತಾರೆ ಗಾರೆ ಇತ್ತು.
ರಾಜನ ಹೆಸರೇನು?
ರಾಜರ ಹೆಸರು ಕುಂಬಳಕಾಯಿ.
ಹಾ
ಕುಂಬಳಕಾಯಿ ಆಯ್ತಾ?
ಹಾ ಎಲ್ಲಿ ಕೇಳಿದ್ಲೆ ಹೆಸರೆಲ್ಲ?
ಅವನು ಅವನು ಮೇಲೆಲ್ಲ ಹಗ್ಗ ಇತ್ತು.
ಹಾ
ಅವಾಗ ಅವನಿಗೂ ಮಗು ಆಯ್ತು ಅವನಿಗೊಂದು ಆಯ್ತಾ?
ಹಾ ಹ್ಮ್ ಹಾ ಹಾ
ಅವಾಗ ಆ ಮಗುನ ಆ ಮಗು
ಯಾವ ಮಗು? ಅದೇ ಗಂಡು ಮಗುನೇ ಹೆಣ್ಮಗು?
ಗಂಡು ಮಗು.
ಗಂಡು ಮಗು. ಎಷ್ಟನೇ ಕ್ಲಾಸ್ ಓದ್ತಿತ್ತು ಮಗು?
ಅವರು L K G L K G
L K G. ಹುಟ್ಟಿದ ತಕ್ಷಣ ಎಲ್ ಕೆ ಜಿಗೆ ಹಾಕ್ಬಿಟ್ಟಿದ್ರು.
ಹಾಂ.
ಹಾಂ
ಏ ಹುಡ್ತಾನೆ, ಹುಟ್ಟಿದ ತಕ್ಷಣ ಅಲ್ಲ, ಹುಟ್ತಾನೆ ಎಲ್ ಕೆ ಜಿ ಆಗಿದ್ದಿದ್ದು ಅದು.
ಹಾಂ ಓಕೆ, ಆಮೇಲೆ?
ಹಾ
ಹಾಂ
ಅದು ಡೈಲಿ ರಾಜ ಸ್ಕೂಲ್ ಕಳಿಸುತ್ತೆ.
ಹಾಂ
ಹಾ
ಅವಾಗ ಸ್ಕೂಲೇ ಹೋಗಲ್ಲ ಅಂತೆ.
ಹ್ಞೂ
ಹಾ
ಅದು ದೊಡ್ಡಲಾದ್ಮೇಲೆ ಸ್ಕೂಲಿಗೆ ಹೋಗುತ್ತೆ ಅಂತೆ.
ಹಾಂ
ತಿಂಡಿ ಎಲ್ಲ ಕಲಿಸಿ.
ಹಾಂ
ಹಾ ಹಾ
ಅವಾಗ ಒಂದು ಕಿತ್ತಪಟ್ಟೆ ಮರದಿದ್ರು.
ಹಾಂ
ಹಾ
ಹಾಂ
ಸಿಟ್ ಮಾಡ್ಕೊಂಡ ಮಗು ತುಂಬ ಸಿಟ್ ಮಾಡ್ಕೊಂಡು ಹಾಗೆ ಒಂದ್ಸಲ
ಹಾಂ ಹಾಂ ಹ್ಞೂ ಹ್ಞೂ ಮರ್ತೋಯ್ತಾ?
ಅಲ್ಲ ಹೋಗಲ್ಲ ಅಂತ
ಮತ್ ಹ್ಞೂ
ಹಾ ಹಾ
ನಿಜ ಹೋಗಲ್ಲ ಅನ್ನಿ ವಾಪಸ್ಸು
ಹಾ ಹಾ
ಮ್ಯಾಮನ್ ಫೋನಲ್ಲಿ ರಾಜ ಕಾಲ್ ಮಾಡ್ಕೊಟ್ಟು ಅಂತೆ.
ಹಾ ಹಾ,
ಅದರಲ್ಲಿ ಆ ಮಗು ಏನಂತ ಹೆಸರಿಟ್ಟಿರ ಅಂದ್ರೆ ಆ ರಾಜಗೆ ಬೇಬಿ.
ಬೇಬಿ. ಓ, ಮಗು ರಾಜಾಗ ಹೆಸರಿಟ್ಟಿರೋದು, ರಾಜ ಮಗುಗಲ್ಲ ಕರ್ತಟ, ಬೇಬಿ ಅಂತ ಹೆಸರಿಟ್ಟಿರೋದು.
ಹ್ಮ್
ಓಕೆ, ಹಾ, ನಿನಗಾಗಿ ಸೀರಿಯಲ್ ಇದು.
ಮತ್ತೆ
ಹಾ ಹಾ
ಮತ್ತೆ ಅವ್ನ ರಾಜ ಸ್ಕೂಲಿಗೆ ಕೆಲಸ ಇಲ್ಲ, ಯಾವಾಗಲೂ ಮನೇಲೇ ಇತ್ತು ಅಂತೆ.
ಹಾ ಹಾ.
ಆ ಮಗು ಕಿಲ್ಗಾರ ಬಿದ್ದಿರ ಅನ್ನ ತಿಂದಿತ್ತಿದೆ.
ಓ, ಇದು ಶ್ರೀಯನ್ ಸ್ಟೋರಿ.
ಹಾ,
ಅದು ನಿನಗಾಗಿ, ಇದು ಶ್ರೀಯಾ. ಹಾ, ಹೇಳು.
ಅಲ್ಲ, ಆ ಮಗು ಸ್ಟೋರಿ.
ಹಾ ಹಾ, ಹೇಳು ಹೇಳು.
ಆ ಕೆಳಗಡೆ ಬಿದ್ದಿರ ಅನ್ನ ತಿಂದು ಆ ಮಗು ಮತ್ತೆ ಆ ಮಗು ಹೊಟ್ಟೆ ನೋವು, ವಾಮಿಟ್ಟು, ಮಲ್ಕೊನೋರು ಎಲ್ಲ ಮಾಡ್ತಿದ್ರು ಅಂತೆ.
ಹ್ಮ್ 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 ಹ್ಮ್
ನರೆಯರೇ ಇಲ್ಲ, ಎಲ್ಲರೂ ಎತ್ಕೊಳ್ಬೇಕು ಅಂತೆ.
ಹ್ಮ್ ಹ್ಮ್
ಎತ್ಕೊಂಡೆ ಎತ್ಕೊಂಡೆ ಬ ಎತ್ಕೊಳ್ಬೇಕು ಅಷ್ಟೇ ಕತೆ.
ಹ್ಮ್. ಅಷ್ಟೇನಾ?
ಹ್ಮ್ ಹ್ಮ್
ಮುಗೀತಾ? ಯಪ್ಪ ದೇವ್ರೇ, ಎಂತ ಕತೆ ಹೇಳ್ದಪ್ಪಮ್ಮ, ಸೂಪರ್ಡಾ.
ನನ್ ದೇವನ್ ಕತೆ ಇಲ್ಲ.
ಏ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಸಾಕು ಸಾಕು, ಇವತ್ತಿಗೆ ಸಾಕು.
ನಿದ್ದೆ ಬಂತು, ನಿದ್ದೆ ಬಂತು, ಆಯ್ತಾ?
ನಿದ್ದೆ ಎಲ್ಲ ಏನು ಅರ್ಥ ಆಗ್ತಿಲ್ಲ ಅಲ್ಲಿ. ಅವಾಗ ಅವಾಗ ಬಿಟ್ರೆ ಏನು ಕೇಳಿಸಿಲ್ಲ.
ಓಯ್
ಸರಿ, ಬಾಯ್.
ಬೈ. ಈ ವಿಡಿಯೋನ ಲೈಕ್ ಮಾಡಿ.
<laughs>